ಸೊ ಇದು ಹೊಸ MG M9 ಅಂತ ಒಂದು ಕಾರು. ಆ್ಯಂಡ್ ಈ ಒಂದು ಕಾರ್ನ ಒಪಿನಿಯನ್ನ ನಾವು ಜಸ್ಟ್ ಈಗ ಹೇಳೋಕ್ಕಾಗಲ್ಲ, ಡೀಟೇಲ್ ಆಗಿ ವಾಕ್ ಅರೌಂಡಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಸೊ ಡೀಟೇಲ್ ಆಗಿರೋಂಥ ರಿವ್ಯೂ ನಾನು 11ಕ್ಕೆ ಹಾಕ್ತಾ ಇದ್ದೀನಿ. ಇದು ಜಸ್ಟ್ ನಿಮಗೆ ಏನೇನು ಫೀಚರ್ಸ್ ಇದೆ, ಹೊರಗಡೆ ಏನಿದೆ, ಒಳಗಡೆ ಹೇಗಿದೆ ಅಂತ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಮಿನಿಮಲಿಸ್ಟಿಕ್ ಆಗಿರುವಂಥ ಒಂದು ಡಿಸೈನ್ ಅಂತ ಹೇಳ್ಬೋದು ನೀವು ಇಲ್ಲಿ. ಸೊ ನಮಗೆ ಫ್ರಂಟಲ್ಲಿ ಕನೆಕ್ಟೆಡ್ DRLs ಇಲ್ಲ, ಸೊ DRL ಕೊಟ್ಟಿದ್ದಾರೆ. ಆ್ಯಂಡ್ ನೀಟಾಗಿರುವಂಥ ಒಂದು ಗ್ರಿಲ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ, ಪ್ರೊಜೆಕ್ಟರ್ LED head lamp ಕೊಟ್ಟಿದ್ದಾರೆ. MG logo ಇಲ್ಲಿ ಕೊಟ್ಟಿದ್ದಾರೆ. ಬಾನೆಟಲ್ಲಿ ಒಂದು ಸ್ಮೂತ್ ಆಗಿರುವಂಥ ಒಂದು ಲೈನ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದೇ ರೀತಿ ನಮಗೆ ಕೆಳಗಡೆ ಒಂದು ಗ್ರಿಲ್ ಕೊಟ್ಟಿದ್ದಾರೆ. ಆ್ಯಂಡ್ ರೆಡಾರ್ನ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಫ್ರಂಟ್ ಫೇಸಿಂಗ್ ಕ್ಯಾಮ್ರಾನ ಇಲ್ಲಿ ಇಟ್ಟಿದ್ದಾರೆ. ಸೊ ಈ ಒಂದು ಕಾರಲ್ಲಿ ಲೆವೆಲ್ 2 ಅಡ್ಯಾಸ್ ಕೂಡ ಬರುತ್ತೆ. ಸೊ ಕೆಳಗಡೆ ನೋಡೋದಾದ್ರೆ ನಮಗೆ ಈ ಒಂದು ಬಂಪರಲ್ಲಿ ಒಂದು ಕ್ರೋಮ್ ಕಲರ್ನ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಲಕ್ಸುರಿ ಲುಕ್ ಅನ್ನೋದು ಕೊಡುತ್ತೆ. ಆ್ಯಂಡ್ ಇನ್ನು ಈ ಒಂದು ಕಾರ್ನ ಸೈಡಿಗೆ ಬರೋದಾದ್ರೆ ನಮಗೆ ಎದ್ದು ಕಾಣುವಂಥ ವಿಷಯಗಳೇನೆಂದರೆ, ಇದು ಆ್ಯಕ್ಚುಲಿ ಸೆಗ್ಮೆಂಟಲ್ಲೇ ವೈಡೆಸ್ಟ್ ಮತ್ತು ಲಾಂಗೆಸ್ಟ್ ಇರುವಂಥ ಒಂದು ಕಾರು. ಅಂದರೆ ಈ ಸೆಗ್ಮೆಂಟಲ್ಲೇ ದೊಡ್ಡ ಕಾರ್ ಅಂತ ಹೇಳ್ಬೋದು. ಇದು ಸೆಗ್ಮೆಂಟ್ ಬಗ್ಗೆ ಮಾತಾಡಿದ್ರೆ ನಮಗೆ ಈ ಒಂದು ಲೆಕ್ಸಸ್ LM ಏನಿದೆ ಆ್ಯಂಡ್ ಟೊಯೋಟಾ ವೆಲ್ಫೈರ್ ಏನಿದೆ ಆ್ಯಂಡ್ ಆ ಒಂದು ಸೆಗ್ಮೆಂಟಲ್ಲಿ ಕೂರುವಂಥ ಕಾರ್ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಕಾರ್ನಿವಲ್ಗೆ ಕೂಡ ಇದು ಒಂದು ಟಕ್ಕರ್ ಕೊಡುತ್ತೆ. ಆ್ಯಂಡ್ ನಮಗೆ ಸೈಡಲ್ಲಿ ನೋಡುವಾಗ ಎದ್ದು ಕಾಣುವಂಥ ವಿಷಯ ಏನು ಅಂದರೆ ಈ ಒಂದು ಕಾರ್ನ ವೀಲ್ ಅಂತ ಹೇಳ್ಬೋದು. ಸೊ ನಮಗೆ ಇದರಲ್ಲಿ 19 ಇಂಚಿನ ಒಂದು ವೀಲ್ ಸಿಗ್ತಾ ಇದೆ. ಆ್ಯಂಡ್ ಟೈರ್ ಪ್ರೊಫೈಲ್ ಬಗ್ಗೆ ನಾವು ಮಾತಾಡಬೇಕಾದ್ರೆ 235/55ನ ಒಂದು ವೀಲ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದೇ ರೀತಿ ನಾವು ಹಿಂದ್ಗಡೆ ಬಂದಾಗ ಬಾಡಿ ಕಲರ್ನ ಒಂದು ORVM ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಬ್ಲೈಂಡ್ ಸ್ಪಾಟ್ ಮಾನಿಟರ್ ನಮಗೆ ಈ ಒಂದು ಪ್ಲೇಸಲ್ಲಿ ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಇಂಡಿಕೇಟರ್ಸ್ ಇದೆ. ಆ್ಯಂಡ್ ಕ್ರೋಮ್ ಲೈನ್ ಫಿನಿಶಿಂಗ್ ಇಲ್ಲಿ ಇದೆ. ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದರಲ್ಲಿ ಒಂದು ಏನು ಹೇಳಿ ಒಂದು ಸಿಲ್ವರ್ ಕಲರ್ನ ಕ್ರೋಮ್ ಫಿನಿಶಿಂಗ್ ಸಿಗುತ್ತೆ ಅಂತ ಹೇಳ್ಬೋದು ವಿಂಡೋ ಟ್ರಿಮ್ ಅಲ್ಲಿ. ಸೊ ಹಿಂದ್ಗಡೆ ಆಟೋಮ್ಯಾಟಿಕ್ ಡೋರ್ ಇದೆ. ಆ್ಯಂಡ್ ಸ್ವಿಚ್ ಈ ರೀತಿ ಒಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು, ಸೊ ಆಟೋಮ್ಯಾಟಿಕ್ ಆಗಿ ಇದು ಓಪನ್ ಆಗುತ್ತೆ. ಆ್ಯಂಡ್ ಒಳಗಡೆ ಸಿಕ್ಕಾಪಟ್ಟೆ ಲಕ್ಸುರಿ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಇದನ್ನ ಜಸ್ಟ್ ಈಗ ಕ್ಲೋಸ್ ಮಾಡೋಣ. ಸೊ ಗೋವಾದಲ್ಲಿ ತುಂಬ ಮಳೆ ಬರ್ತಾ ಇದೆ, ಮಳೆಯಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮಗೆ ಇಲ್ಲಿ ಆ್ಯಕ್ಚುಲಿ ಚಾರ್ಜಿಂಗ್ ಪೋರ್ಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ನೋಡ್ಬೋದು ಒಂದು ಫ್ಲಾಟ್ ಆಗಿರುವಂತಹ ಒಂದು ಏನು ಹೇಳಿ ರೂಫ್ ಅಂತ ಹೇಳ್ಬೋದು. ಆ್ಯಂಡ್ ಅದೇ ರೀತಿ ನಾವು ಈ ಒಂದು ಕಾರ್ನ ಥರ್ಡ್ ಕ್ವಾರ್ಟರ್ಗೆ ಬಂದಾಗ ಅಥವಾ ರಿಯರ್ ಎಂಡಿಗೆ ಬಂದಾಗ ನಮಗೆ ಇದರಲ್ಲಿ ವಾಟರ್ಫಾಲ್ ಸ್ಟೈಲ್ನ ಒಂದು ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಸಿಗುತ್ತೆ. ಆ್ಯಂಡ್ MG logo ಇಲ್ಲಿದೆ, ಕ್ಯಾಮ್ರಾ ಇಲ್ಲಿದೆ. ಆ್ಯಂಡ್ ಒಂದು ಸ್ಪಾಯ್ಲರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಇದೆ ನಮಗೆ, ಡಿಫಾಗರ್ಸ್ ಇದೆ, ವಿತ್ ವೈಪರ್ ಇದೆ ನಮಗೆ. ಆ್ಯಂಡ್ M9 ಅಂತ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇದು EV, ಇದು EV ಅನ್ನೋ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಸಿಗುತ್ತೆ. ಇನ್ನು ಇದನ್ನ ಜಸ್ಟ್ ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡುವಾಗ ನಮಗೆ ಇದರಲ್ಲಿರುವಂತಹ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ 464 ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಈಗ ಸಿಗುತ್ತೆ. ಸೊ ಇನ್ನು ಈ ಒಂದು ಸೀಟ್ನ ಮುಂದಕ್ಕೆ ಮಾಡಿ ಸ್ಲೈಡ್ ಮಾಡಿ ಅಥವಾ ಇದನ್ನ ಕ್ಲೋಸ್ ಮಾಡಿದ್ರೆ ನಮಗೆ 1700 ಲೀಟರ್ ಪ್ಲಸ್ ಇರುವಂತಹ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಆ್ಯಂಡ್ ಒಳಗಡೆ ನೋಡ್ಬೋದು ಎಷ್ಟು ಲಕ್ಸುರಿ ಆಗಿದೆ ಅಂತ. ಸೊ ಈಗ ಇದನ್ನು ಕ್ಲೋಸ್ ಮಾಡಿ ಒಳಗಡೆ ಏನಿದೆ ಅಂತ ನೋಡೋಣ. ಇದನ್ನ ಓಪನ್ ಮಾಡಿ ಸೊ ಒಳಗಡೆ ನೋಡ್ಬೋದು ಎಷ್ಟು ಲಕ್ಸುರಿ ಆಗಿದೆ ಅಂತ. ಸೊ ಎಷ್ಟು ಲಕ್ಸುರಿ ಆಗಿದೆ ಅಂತ ನಾನು ಈಗ ಹೇಳಲ್ಲ, ಒಪಿನಿಯನ್ ಕೊಡಲ್ಲ, ಬಟ್ ಏನೇನಿದೆ ಅಂತ ಹೇಳ್ತೀನಿ. ಸೊ ನಮಗೆ 7 ಇಂಚಿನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಲ್ಕಂಟಾರ ವಿಷಯಗಳನ್ನೆಲ್ಲ ಇಲ್ಲ ಹಾಕಿದ್ದಾರೆ, ಅಲ್ಕಂಟಾರ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಲೆದರೆಟ್ ಸೀಟ್ ಇದ್ದು. ಸೊ ಇದ್ರಲ್ಲಿ ನಮಗೆ ಡ್ರೈವರ್ ಪ್ಲಸ್ ಕೋ ಪ್ಯಾಸೆಂಜರ್ ಸೀಟಿಗೆ ನಮಗೆ ಮಸಾಜಿಂಗ್ ಫಂಕ್ಷನ್ ಇದೆ. ಆ್ಯಂಡ್ ಡ್ರೈವರ್ ಸೀಟ್ ನಮಗೆ 8 ವೇ ಅಡ್ಜಸ್ಟಬಲ್, 2 ಸ್ಪೋಕ್ನ ಒಂದು ಸ್ಟೇರಿಂಗ್ ವೀಲ್ ಸಿಗುತ್ತೆ. MG logo ಇಲ್ಲಿದೆ. ಆ್ಯಂಡ್ ಇಲ್ಲಿ ನಮಗೆ ಬೇಕಾದಂಥ ಕಂಟ್ರೋಲ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಸ್ಟೋರೇಜ್ ಸ್ಪೇಸ್ಗಳು ಕೂಡ ಇಲ್ಲಿ ಒಂದಷ್ಟು ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ವೈರ್ಲೆಸ್ ಚಾರ್ಜ್ ಸಿಗುತ್ತೆ, ಇಲ್ಲೊಂದು ವೈರ್ಲೆಸ್ ಚಾರ್ಜ್ ಸಿಗುತ್ತೆ. ಟೈಪ್ ಎ ಚಾರ್ಜಿಂಗ್ ಪೋರ್ಟ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಸ್ಟೋರೇಜ್ ಸ್ಪೇಸ್ ಕೂಡ ಸಿಗುತ್ತೆ. ಆ್ಯಂಡ್ AC controls ಎಲ್ಲ ನಮಗೆ ಇಲ್ಲಿ ನೋಡ್ಬೋದು. ಇಲ್ಲಿ ನಮಗೆ AC controls ಎಲ್ಲ ಸಿಗುತ್ತೆ. ನೀಟಾಗಿ ಅದನ್ನ ಇಂಟಿಗ್ರೇಟ್ ಮಾಡಿದ್ದಾರೆ. ಆ್ಯಂಡ್ AC vents ನಮಗೆ ಇಲ್ಲಿ ನೋಡ್ಬೋದು. ಇದಿಷ್ಟು ನಮಗೆ ಫ್ರಂಟಲ್ಲಿ ಸಿಗುವಂಥದ್ದು. ಇಲ್ಲೊಂದಷ್ಟು ಬಟನ್ಗಳು, ಕಂಟ್ರೋಲ್ಸ್ಗಳು ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಇದರ ಹಿಂದ್ಗಡೆ ಹೋಗೋಣ. ಹಿಂದ್ಗಡೆ ಹೋಗೋದಕ್ಕೆ ಜಸ್ಟ್ ಈ ಒಂದು ಡೋರ್ನ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು. ಆ್ಯಂಡ್ ಇವಾಗ ನೀವು ಇಲ್ಲಿ ನೋಡ್ಬೋದು, ಆ್ಯಕ್ಚುಲಿ ತುಂಬ ಲಕ್ಸುರಿ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದು ಆ್ಯಕ್ಚುಲಿ ನಮಗೆ the presidential seats ಅಂತ ಕರೀತಾರೆ ಇದನ್ನು. ಸೊ ನಮಗೆ ಏನು ಹೇಳಿ, ಒಂದು ಆ ಲಕ್ಸುರಿ ಒಂದು ಫೀಲ್ ಮಾಡೋದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ನಮಗೆ ನೋಡ್ಬೋದು, ಇದು ಆ್ಯಕ್ಚುಲಿ ಏನು ಹೇಳಿ, ಹಿಂದ್ಗಡೆ ಕೂರೋರಿಗೆ ಈ ಒಂದು ಸ್ಕ್ರೀನಲ್ಲಿ ಎಲ್ಲಾನು ಕೂಡ ಕಂಟ್ರೋಲ್ ಮಾಡ್ಬೋದು. ಸೀಟ್ಸ್ ನೋಡ್ಬೋದು ನೀವು ಹೇಗಿದೆ ಅಂತ. ಇದರಲ್ಲಿ ನಮಗೆ 16 ವೇ ಅಡ್ಜಸ್ಟಬಲ್ ಸೀಟ್ ಇದು. ಸೊ ಫುಲ್ಲಿ ರಿಕ್ಲೈನ್ ಆಗುತ್ತೆ. ಆ್ಯಂಡ್ ಮಸಾಜಿಂಗ್ ಫಂಕ್ಷನ್ ಇದೆ, ವೆಂಟಿಲೇಟೆಡ್ ಸೀಟ್ಸ್ ಇದೆ, ಹೀಟೆಡ್ ಸೀಟ್ಸ್ ಇದೆ. ಆ್ಯಂಡ್ ನಮಗೆ ಇದರಲ್ಲಿ ಬಾಸ್ ಮೋಡ್ ಕೂಡ ಸಿಗುತ್ತೆ. ಆ್ಯಂಡ್ ಅಲ್ಲಿ ಆ ಬಟನ್ ಇದೆಯಲ್ಲ, ಅದ್ರಲ್ಲಿ ನಮಗೆ ಬೇಕಾದಂಥ ರೀತಿಯಲ್ಲಿ ಇದನ್ನ ಅಡ್ಜಸ್ಟ್ ಮಾಡ್ಕೊಬೋದು. ಇಲ್ಲಿ ನಮಗೆ ಸ್ಕ್ರೀನ್ ಸಿಗುತ್ತೆ. ಆ್ಯಂಡ್ ಇದು ನಮಗೆ ಆ್ಯಕ್ಚುಲಿ ಏನು ಹೇಳಿ, ಒಂದು ಪ್ಯಾನರಾಮಿಕ್ ಸನ್ರೂಫ್ ಇದು. ಆ್ಯಂಡ್ ಇದಿಷ್ಟು ಇದರಲ್ಲಿ ಟೋಟಲ್ ಆಗಿ ಸಿಗುವಂಥದ್ದು. ಆ್ಯಂಡ್ ನಾವಿಲ್ಲಿ ಕೂತಾಗ ಆ್ಯಕ್ಚುಲಿ ತುಂಬ ಏನು ಹೇಳಿ, ಆರಾಮಾಗಿ ಕೂರ್ಬೋದು ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಬೇರೆ ಏನು ಸಿಗುತ್ತೆ ಅಂದ್ರೆ, ಇಲ್ಲಿ ಒಂದು ಏನು ಹೇಳಿ, ಡ್ರಾಯರ್ ಸಿಗುತ್ತೆ. ಇದು ಆ್ಯಕ್ಚುಲಿ ಪ್ಲಗ್ ಮಾಡ್ಬೋದು, ನಾವು ಲ್ಯಾಪ್ಟಾಪ್ನ ಪ್ಲಗ್ ಮಾಡಿ ಚಾರ್ಜ್ ಮಾಡ್ಕೊಬೋದು. ಆ್ಯಂಡ್ ಇಲ್ಲಿ ಒಂದು ಡ್ರಾಯರ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಈ ಒಂದು ಡ್ರಾಯರ್ ಸಿಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಥೈ ಸಪೋರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದನ್ನು ಕೂಡ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನಮಗೆ ಹಿಂದ್ಗಡೆ ಕೂರೋರಿಗೆ ಎರಡು ಸ್ಕ್ರೀನ್ ಕೂಡ ಸಿಗುತ್ತೆ. ಇಲ್ಲೊಂದಷ್ಟು ಬಟನ್ಗಳಿದ್ದಾವೆ ಎಲ್ಲ ಆಪ್ರೇಟ್ ಮಾಡೋದಕ್ಕೆ. ಫುಲ್ ಗಾಡಿನ ನಾವು ಇದರಲ್ಲೇ ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಬೇಕಂತ ಎಲ್ಲ ಕಂಟ್ರೋಲ್ಸ್ ಕೂಡ ನಮಗೆ ಇದರಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಇದು ನಮಗೆ ವೆಂಟಿಲೇಟೆಡ್ ಸೀಟ್ ಬಗ್ಗೆ, ಆ್ಯಂಡ್ ಅದು ನಮಗೆ ಹೀಟಿಂಗ್ ಬಗ್ಗೆ ಇದೆ, ಆ್ಯಂಡ್ ಮಸಾಜಿಂಗ್ ಬಗ್ಗೆ ಇದೆ, ಎಲ್ಲನೂ ಕೂಡ ಇದರಲ್ಲಿದೆ. ನೋಡ್ಬೋದು ನೀವು ಹೇಗಿದೆ ಅಂತ. ಡೀಟೇಲ್ ಆಗಿರುವಂಥ ವೀಡಿಯೋನ ನಾವು ನೆಕ್ಸ್ಟ್ ಡೇ ಹಾಕ್ತೀವಿ. ಸೊ ಈಗ ಥರ್ಡ್ ರೋ ಹೇಗಿದೆ ಅಂತ ನಮ್ಮ ಕಲೀಗ್ ಒಬ್ರು ಇದ್ರೊಳಗೆ ಕೂರ್ತಾರೆ. ಆ್ಯಂಡ್ ತೋರಿಸ್ತೀನಿ ನಿಮಗೆ. ಅವ್ರು ಆ್ಯಕ್ಚುಲಿ 6.1 ಇದ್ದಾರೆ ಹೈಟು. ಆ್ಯಂಡ್ ಅವ್ರು ಕೂತಾಗ ಅವ್ರಿಗೆ ಕಂಫರ್ಟ್ ಹೇಗಿದೆ ಅಂತ ತೋರಿಸ್ತೀನಿ. ಎಸ್, ಸೊ ಇದು ಇವ್ರು ಕೂತಾಗಿರುವಂತಹ ಥೈ ಸಪೋರ್ಟ್ ಮತ್ತು ಲೆಗ್ ರೂಮ್, ಹೆಡ್ ರೂಮ್ ಎಲ್ಲನೂ ಕೂಡ. ಆ್ಯಂಡ್ ಇದು ನೀವು ನೋಡ್ಬೋದು ಹೇಗಿದೆ ಅಂತ, ಅಡ್ಜಸ್ಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಿದ್ದಾರೆ. ಸೊ ಇದಿದ್ರ ಥರ್ಡ್ ರೋ ಅಲ್ಲಿ ಇಬ್ಬರು ಆರಾಮಾಗಿ ಕೂರ್ಬೋದು. ಆ್ಯಂಡ್ ಅಲ್ಲಿ ನೋಡ್ಬೋದು ನೀವು ಹೆಡ್ ರೆಸ್ಟ್ ಎಲ್ಲ ಅಡ್ಜಸ್ಟ್ ಮಾಡಿ ಹೇಗಿದೆ ಅಂತ. ಸೊ ಇದರ ಡೀಟೇಲ್ ಆಗಿರುವಂತಹ ಒಂದು ವಿಡಿಯೋನ ನಾವು ಆದಷ್ಟು ಬೇಗ ಹಾಕ್ತೀವಿ. ಸದ್ಯಕ್ಕೆ ಇದರಲ್ಲಿ ಜಸ್ಟ್ ವಿಷಯಗಳನ್ನ ಹೇಳ್ತಾ ಇದ್ದೀನಿ ನಿಮಗೆ. ಚಾರ್ಜಿಂಗ್ ಆಗಿರ್ಬೋದು, ಸೀಟ್ಸ್ ಆಗಿರ್ಬೋದು, ಸ್ಪೀಕರ್ಸ್ ಆಗಿರ್ಬೋದು, ಸ್ಟೋರೇಜ್ ಸ್ಪೇಸ್ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ಇದರಲ್ಲಿ ಥರ್ಡ್ ರೋ ಅಲ್ಲಿ ಕೂಡ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಹೊಸ MG M9 ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಡೀಟೇಲ್ ಆಗಿರುವಂಥ ಒಂದು ರಿವ್ಯೂ ನಾವು 11ಕ್ಕೆ ಹಾಕ್ತಾ ಇದ್ದೀವಿ. ಆ್ಯಂಡ್ ಸೆಕೆಂಡ್ ರೋ ಸೀಟ್ನ ಒಪಿನಿಯನ್ನ ನಾವು 8ಕ್ಕೆ ಹಾಕ್ತಾ ಇದ್ದೀವಿ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ.